ಆರು ತಿಂಗಳು ಕಳೆದರೂ ಸದಸ್ಯರ ಸಭೆ ಕರೆಯದ ಪಂಚಾಯಿತಿ ಮುಂದೆ ಟೆಂಟ್ ಹಾಕಿ ಸದಸ್ಯ ಪ್ರತಿಭಟನೆ ಮಾಡಿರುವ ಘಟನೆ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ರೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಹಗರಣಗಳ ಸರಮಾಲೆ ಇದ್ದರೂ ಯಾರೂ ಹೇಳುವವರಿಲ್ಲ, ಕೇಳುವವರಿಲ್ಲ ಎಂದು ಆರೋಪಿಸಿರುವ ರೊಪ್ಪ ಗ್ರಾಮ ಪಂಚಾಯಿತಿಯ ಸದಸ್ಯ ಜಿಎನ್ ಹನುಮಂತರಾಯಪ್ಪ, ತಾಲೂಕಿನಲ್ಲಿ ಪಂಚಾಯಿತಿಗಳ ಪಿಡಿಒಗಳು ಕಾನೂನು ಉಲ್ಲಂಘಿಸಿ ಅರ್ಭಟಿಸುತ್ತಿದ್ದರೂ ಅವರಿಗೆ ಮೂಗುದಾರ ಹಾಕುವವರೇ ಇಲ್ಲದಂತಾಗಿದೆ. ಪಂಚಾಯಿತಿಗಳ ಕಾನೂನು ಉಲ್ಲಂಘನೆ ಮಾಡುತ್ತಿರುವ ಪಿಡಿಒಗಳು ಯಾರ ವ್ಯಾಪ್ತಿಗೆ ಬರುತ್ತಾರೆ ಎಂಬ ಪ್ರಶ್ನೆ ಎದುರಾಗಿದೆ. ಪಾವಗಡ ಪಟ್ಟಣದ ರೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರದ ಬಗ್ಗೆ ತುಮಕೂರು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಪಾವಗಡ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳು ಗಮನ ಹರಿಸುತ್ತಿಲ್ಲ. ಹತ್ತಾರು ಅರ್ಜಿಗಳು ಕೊಟ್ಟರೂ ಸಹ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದರೆ ಇದರ ಒಳಮರ್ಮ ಏನಿದೆ ಎಂಬುದು ತಿಳಿಯುತ್ತಿಲ್ಲ. ಜಿಲ್ಲಾಧಿಕಾರಿಗಳೇ, ನೀವಾದರೂ ಇತ್ತ ಗಮನ ಹರಿಸಿ. ಪಂಚಾಯಿತಿ ಸಭೆ ಕರೆದು ಆರು ತಿಂಗಳಾದರೂ ಸಭೆ ಮಾಡುತ್ತಿಲ್ಲ. ಸದಸ್ಯರ ಗಮನಕ್ಕೆ ಬಾರದೆ ಅಧ್ಯಕ್ಷ ಹಾಗೂ ಪಿಡಿಒ ಲಕ್ಷಾನುಗಟ್ಟಲೆ ಹಣ ಡ್ರಾ ಮಾಡುತ್ತಿದ್ದಾರೆ. ಆರು ತಿಂಗಳ ನಂತರ ಸಾಮಾನ್ಯ ಸಭೆ ಕರೆದು ನಂತರ ಸಭೆ ರದ್ದು ಮಾಡಿದ್ದಾರೆ. ಕಾರಣ ಕೇಳಿದರೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಆರೋಗ್ಯ ಸರಿ ಇಲ್ಲ ಎಂಬ ಸಬೂಬು ನೀಡುತ್ತಿದ್ದಾರೆ. ಪಿಡಿಒ ಸಹ ಕಚೇರಿಗೆ ಬಂದಿಲ್ಲ. ಪಿಡಿಒಗೂ ಆರೋಗ್ಯ ಸರಿಯಿಲ್ಲವೇ? ಹಣ ಡ್ರಾ ಮಾಡುವ ವೇಳೆ ಆರೋಗ್ಯವಾಗಿರುವ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಸಭೆ ನಡೆಸುವ ವೇಳೆ ಆರೋಗ್ಯ ಕೆಡುತ್ತದೆ ಅಂದರೆ ಎಷ್ಟರ ಮಟ್ಟಿಗೆ ಹೊಂದಾಣಿಕೆ ಮಾಡಿಕೊಂಡು ಹೋಗುತ್ತಿದ್ದಾರೆ ಪಿಡಿಒ ವಿಜಯ್ ಕುಮಾರ್ ಎಂದು ಆರೋಪಿಸಿದ್ದಾರೆ. ಈ ಬಗ್ಗೆ ಹಲವು ಅರ್ಜಿಗಳು ನೀಡಿದರೂ ಸಹ ಹಿರಿಯ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ನಾನು ಕಚೇರಿ ಮುಂದೆ ಪ್ರತಿಭಟನೆಗೆ ಮುಂದಾಗಿದ್ದೇನೆ ಎಂದು ಪಂಚಾಯಿತಿ ಸದಸ್ಯ ಜಿಎನ್ ಹನುಮಂತರಾಯಪ್ಪ ಆರೋಪಿಸಿದ್ದಾರೆ.
ಇದೆ. ಆ ಸಭೆಯಲ್ಲಿ ಮೂರು ಲೇಔಟ್ಗಳದ್ದು ಬಂದಿದೆ. ಮೂರು ಲೇಔಟ್ಗಳು ಬಂದಿದ್ರೆ ಎರಡು ಲೇಔಟು ಪಾಸ್ ಮಾಡ್ಕೊಂಡವ್ರೆ. ಮೂರು ಲೇಔಟು ನಾವು ಪಾಸ್ ಮಾಡಿದರೆ ರೆಜುಲ್ಯೂಷನಲ್ಲಿ ಮಾತ್ರ ಒಂದು ಲೇಔಟು ಮುಂದಿನ ಸಭೆಗಂತ ಬರ್ಕೊಂಡವ್ರೆ. ಯಾಕಂತ ಗೊತ್ತಾಗಲಿಲ್ಲ. ಆಮೇಲೆ ದಿನ ಕಳೆದಂತ ಗೊತ್ತಾಯಿತು. ಆ ಲೇಔಟ್ ಓನರ್ ಬಂದುಬಿಟ್ಟು, ಸರ್ ನನ್ನ ಹತ್ರ ಇಪ್ಪತ್ತೈದು ಲಕ್ಷ ಅಮೌಂಟ್ ಕೇಳಿದರು, ನಾನು ಕೊಡದೇ ಇರೋದ್ರಿಂದ ನನ್ನ ನನ್ನ ಸಬ್ಜೆಕ್ಟ್ ಪಾಸ್ ಮಾಡಿಲ್ಲ ಅಂದರು. ಆವಾಗ ಬಂದು ರೆಜುಲೇಷನ್ ನಾವು ನಲವತ್ತೈದು ದಿವಸ ಆದಮೇಲೆ ನಮ್ಮ ರೆಜುಲೇಷನ್ ಕೊಟ್ಟರು. ಯಾಕಂದರೆ ನಮಗೂ ವೈಯಕ್ತಿಕ ಸಮಸ್ಯೆ ಇದೆ. ನಾನು ನಾಲ್ಕು ತಿಂಗಳಿಂದ ಸುಮ್ಮನೆ ನಾನು ಈ ಪಂಚಾಯತಿ ಕಡೆನೇ ಬಂದಿಲ್ಲ. ಯಾಕಂದರೆ ಮೀಟಿಂಗ್ ಅಂದರೆ ನನ್ನ ನಮಗೆ ವೈಯಕ್ತಿಕ ನಮ್ಮ ಕುಟುಂಬದಲ್ಲಿ ನಮ್ಮವ್ರಿಗೆ ಸರಿ ಇಲ್ಲದ ನಾನು ಬಂದಿರಲಿಲ್ಲ. ಫೋನ್ಗಳಲ್ಲೇ ನಾನು ಹೇಳಿದೆ, ಸರ್ ಅದು ಯಾಕೆ ನಾವು ಪಾಸ್ ಮಾಡಿದ್ವಿ, ದಯಮಾಡಿ ನಿಮ್ಗೇನಾದರೂ ಹಂಗಿದ್ರೆ ವಿಡಿಯೋ ದಾಖಲಾತಿಗಳನ್ನ ಕೊಡಿ. ವಿಡಿಯೋ ರೆಕಾರ್ಡ್ ಇದೆ. ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾಮಾನ್ಯ ಸಭೆಯ ವಿಡಿಯೋ ದಾಖಲಾತಿಯಲ್ಲಿ ಮೂರು ಸಬ್ಜೆಕ್ಟ್ ಪಾಸ್ ಮಾಡಿದ್ದೀವಿ. ಲೇಔಟ್ಗಳು ಯಾರಿಗೂ ತೊಂದರೆ ಮಾಡಬಾರ್ದು, ನೀವು ಸ್ಕ್ರೀನ್ ಹಿಂದ್ಗಡೆ ಏನಾದರೂ ಮಾಡ್ಕೊಳ್ಳಿ, ಇಲ್ಲಿ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆಗೆ ಬಂದಿರೋವನ್ನ ಯಾವುದೇ ಕಾರಣಕ್ಕೆ ಇದು ಮಾಡಬಾರ್ದು ಅಂತ ಹೇಳಿರೋದನ್ನ ನಾವು ಅಂಗಡಿ ಮತ್ತು ಬೊಮ್ಮತ್ನಹಳ್ಳಿ ಗ್ರಾಮದ ಮಾರಮ್ಮನ ದೇವಸ್ಥಾನ ಹತ್ರ ಐಮಾಸ್ ಲೈಟು ಒಂದು ಲಕ್ಷ, ಮತ್ತು ರೊಪ್ಪ ಗ್ರಾಮದ ಒಂದನೇ ವಾರ್ಡು ಬಾಬಯ್ಯನ ದೇವಸ್ಥಾನದ ಹತ್ತಿರ ಐಮಾಸ್ ಲೈಟು, ರೊಪ್ಪ ಗ್ರಾಮದ ಶೆಟ್ಟಪ್ಪ ಅಂಗಡಿ ಹುಲಿಬೆಟ್ಟ ತಾಂಡದ ಹತ್ರ ಐಮಾಸ್ ಲೈಟು, ಮತ್ತು ರೊಪ್ಪ ಗ್ರಾಮದ ಜೂಲಪ್ಪ ಮನೆಯವರ ಹತ್ರ ಸರಸ್ವತಮ್ಮ ಹತ್ರ ಮನೆ ಹತ್ರ ಐಮಾಸ್ ಲೈಟು. ಐದು ಲಕ್ಷ ಇವು ನಾ ಯಾಕೆ ಕೊಟ್ಟಿದ್ದಾರೆ ಅಂದರೆ ಇವ್ರಿಗೆ ನೀವು ನಾ ಬಂದು ಸ್ಟ್ರೈಕಲ್ಲಿ ಏನಾನ ಕುತ್ಕೊಂತಾರೇನೋ ಅಂತ ಹೇಳ್ಬಿಟ್ಟು ಐದು ಲಕ್ಷ ಕೊಟ್ಬಿಟ್ಟಿದ್ದಾರೆ. Actually bill action plan approval ಆದಮೇಲೆ ಇದನ್ನ ಮೀಟಿಂಗಲ್ಲಿ ಇಟ್ಬಿಟ್ಟು ನಮ್ಮ ಹತ್ರ ಅಪ್ರೂವಲ್ ತಗೊಂಡು ಕೊಡಬೇಕು. ರಾತ್ರೋ ರಾತ್ರಿನೇ ಮನೆ ಹತ್ರ ತಗೊಂಡೋಗಿ ಅಧ್ಯಕ್ಷರು ಚೆಕ್ ಬರ್ಕೊಂಡು, ಇದು ದೇವರಾಜ್ ಅನ್ನೋರು ಎಲ್ಲ ಊರಲ್ಲೂ ದೇವರಾಜ ಹಾಕಿರೋದು, ಬೇಕಾದರೆ ಎಲ್ಲ ಕಡೆ ಹೋಗಿ ಕೇಳ್ಕೊಬರ್ರಿ. ಅವರು ಅವ್ರಿಗೆ ಮಾತ್ರ ಏನೇನಿದಾವೋ ಅವ್ರು ರಾತ್ರಿ ರಾತ್ರಿನೇ ಬರ್ಸ್ಕೊಂತಾರೆ ಚೆಕ್ಗಳು.
ಯಾರು ದೇವರಾಜ್?
ಅಧ್ಯಕ್ಷರ ಭಾವ ರೂಪ ಅವರ
ರೂಪ ರೂಪ ರೂಪ
ಅಧ್ಯಕ್ಷರಂದ್ರೆ ಅವ್ರ ಹೆಸರು ಹೇಳು.
ಅವ್ರ ಮನೆಯವರೇ, ರೂಪ ಅವರ ರೂಪ ಅವ್ರು ಇದ್ದಾರಲ್ಲ, ಅವ್ರ ಅವ್ರ ತ ತಮ್ಮನ ಹೆಂಡತಿ ದೇವರಾಜು ಅನ್ನೋರು ತಮ್ಮನ ಹೆಂಡತಿ ರೂಪ ಅಂತ ಇಲ್ಲಿ
ಅವ್ರ ಮನೆಯವ್ರ ತಮ್ಮನ ಹೆಂಡ್ತಿನೇ, ತಮ್ಮನ ಹೆಂಡ್ತಿ.
ಸ್ವಂತ ಊರು ಯಾವ ಊರು ಅವ್ರದ್ದು?
ಅಧ್ಯಕ್ಷರಾಗಿರೋದು ಬೊಮ್ಮನಹಳ್ಳಿ.
ಸ್ವಂತ ಊರು ಬೊಮ್ಮತ್ನಹಳ್ಳಿ.
ನೋಡಿ, ಇದು ಐದು ಲಕ್ಷ, ಇದು ಇದು ಐದು ಲಕ್ಷ.
ಕಾಂಟ್ರಾಕ್ಟ್ ದೇವರಾಜ್ ಕಾಂಟ್ರಾಕ್ಟ್ರು.
ಮತ್ತೆ ಇನ್ನೊಂದು ಫಿಫ್ಟೀನ್ ಫೈನಾನ್ಸ್ ಫಿಫ್ಟೀನ್ ಫೈನಾನ್ಸ್ ಅಂತ ಐತೆ, ಅದು ಅಷ್ಟೇ. ಅದು ಅವರ ಮಾತ್ರ ರಾತ್ರೋ ರಾತ್ರಿಗೆ ಬರ್ಕೊಂತಾರೆ. ಮತ್ತು ಇನ್ನೊಂದು ಹೇಳಿದ್ದೀನಿ ನೋಡಿ, ಈಗಾಗಲೇ ಸುಮಾರು ಜಿಲ್ಲಾ ಪಂಚಾಯತಿ ಸಿ ಒ ಸಾಹೇಬ್ರಿಗೆ, ಇ ಒ ಸಾಹೇಬ್ರಿಗೆ ಲೆಟ್ರ್ಗಳು ಕೊಟ್ಟು ಕೊಟ್ಟು ನಾನು ಹೋದ್ರೆ ಸಾಕು, ಆ ಇ ಒ ಸಾಹೇಬ್ರು ಎದ್ದು ಓಡೋಗ್ತಾರೆ.
ಎಂತ
ಕಚೇರಿ ಸಿಬ್ಬಂದಿಗಳು ನಿಮಗೆ ಕರೆಕ್ಟಾಗಿ ಏನೋ ಮಾಹಿತಿ
ಮೀಟಿಂಗ್ ಸೇರ್ಕೊಂಡು ಆಗಲೇ
ಹೇಳಪ್ಪ.
ಕೊಟ್ಟು
ಆಲ್ರೆಡಿ ಒಬ್ಬರು ನನಗೆ ಸ ಹಿಂದಿನ ಅಧ್ಯಕ್ಷರು ಫೋನ್ ಮಾಡಿ ನೀನು ಸಾಯಿಸ್ತೀನಿ ಅಂತ ಹೇಳಿರೋದು ರೆಕಾರ್ಡ್ ವಿತ್ ವಿತ್ ರೆಕಾರ್ಡ್ ಇದೆ, ವಿತ್ ರೆಕಾರ್ಡ್ ಇದೆ.
ಪ್ರಾಣಭೆದರಿಕೆ ಆಗ್ತದೆ. ಹಾಂ ಹಾಂ
ನಾನು ಸುಮ್ಮನೆ ಮಾತಾಡೋಕೆ ಹೋಗಲ್ಲ, ಹುಚ್ಚ ಅಲ್ಲ ನಾನು. ನಾನು ಒಂದು ಇಪ್ಪತ್ತು ವರ್ಷದಿಂದ ನಾನು ಇದು ಮಾಡ್ತಾಯಿದ್ದೀನಿ.
ನಗಬಾರ್ದು, ನಕ್ಕಿದ್ರೆ ಏನಾಗುತ್ತೆ?
ಈ ಇವರು ನಮ್ಮ P D O Vijay Kumar, ಪ್ರಭಾರ ಪಿ ಡಿ ಒ ಇವರು.
hello
ಆ್ಯಕ್ಚುಲಿ ಅವರು ಇನ್ನೊಬ್ಬರನ್ನ ಇಲ್ಲಿಗೆ ಗ್ರೇಡ್ ಒನ್ ಸೆಕ್ರೆಟ್ರಿಯಾಗಿ ಸರ್ಕಾರದಿಂದ ಇಲ್ಲಿ ಪರ್ಮನೆಂಟ್ ಹಾಕಿದ್ದಾರೆ. ಅವ್ರನ್ನ ಚಾರ್ಜ್ ತಗೊಂಡ್ರೆ ನಿನ್ಗೇನಾದರೂ ನಿನ್ನ ಸಸ್ಪೆಂಡ್ ಮಾಡಿಸ್ತೀವಿ, ಅದು ಮಾಡಿಸ್ತೀವಿ, ಇದು ಮಾಡಿಸ್ತೀವಿ ಅಂತೇಳಿ ಭಯ ಬಿದ್ದು ಅವ್ರನ್ನ ಓಡಿಸಿದ್ದಾರೆ. ಇವರು ಬೇರೆ ಪಂಚಾಯತಿಯವರು ಗ್ರೇಡ್ ಒನ್ನು.
ಮಾಮ,
ಆ್ಯಕ್ಚುಲಿ ಇವ್ರು ತಂದು ಇನ್ನು ಇಲ್ಲಿ ಗ್ರೇಡ್ ಒನ್ ಇದ್ದಾರೆ, ಗ್ರೇಡ್ ಒನ್ ಮೇಲೆ ಇನ್ನೊಬ್ರು ಗ್ರೇಡ್ ಒನ್ ತಂದು ಹಾಕಿ ಪ್ರಭಾರ ಇವ್ರಿಗೆ ಪಿ ಡಿ ಒದನ್ನು ಚಾರ್ಜ್ ಕೊಡಿಸಿದ್ದಾರೆ.
లేదు మామ, ఇంకా రాలేదు. ఫోన్ చేయండి అంతే ఆ పిల్లడు. లేదు మామ, రాలేదు ఇంకా.
ಇವ್ರು ಬಂದ ಮೇಲೆ Balaji electricals, Dhanalakshmi electrical, Bhairava enterprises, Jayashree electrical ಅಂತೇಳಿ ಬಂದು ಮೂ ಕರೆಕ್ಟಾಗಿ ಒಂದೇ ತಿಂಗಳಿಗೆ ಹದಿನೈದನೇ ಹಣಕಾಸಿನ ಯೋಜನೆಯಡಿಯಲ್ಲಿ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಬಂದು ಮೂರು ದಿವಸಕ್ಕೆ ಇದು ನೋಡಿ, ಸುಮ್ಮನೆ ಅಲ್ಲ ಇದು ವಿತ್ತು ಆನ್ಲೈನ್ ಸ್ಟೇಟ್ಮೆಂಟ್. ನಾವು ನೀವು ನಾನು ಇಷ್ಟು ಅರ್ಜಿಗೆ ಬರ್ಕೊಟ್ಟಿದ್ದೀನಿ, ಬಿಲ್ಲು ವೋಚರ್ ದೃಢೀಕರಣ ಮತ್ತು ಅಂತ ಹತ್ತು ಲಕ್ಷ ರೂಪಾಯಿ ಈಗಾಗಲೇ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವೆಬ್ಸೈಟ್ನ ಆನ್ಲೈನ್ ವರದಿಯಲ್ಲಿ ತೋರಿಸುತ್ತಿದೆ.
ಆದ್ದರಿಂದ ಗ್ರಾಮ ಪಂಚಾಯತಿಯಿಂದ ಹಣ ಪಾವತಿಸಿರುವುದು ನಿಜವಾಗಿದ್ದರೆ ಈ ಹಣ ಯಾವ ಯಾವ ಉದ್ದೇಶಕ್ಕಾಗಿ ಬಳಸಿಕೊಂಡಿದ್ದೀರಿ ಎಂಬುದರ ಜೊತೆಗೆ ಅಂಗಡಿಗಳ ವೋಚರ್ಗಳು ಮತ್ತು ಬಿಲ್ಲುಗಳ ಡಿ ಸಿ ಬಿಗಳನ್ನು ನಕಲು ದೃಢೀಕರಿಸಿ ನೀಡಬೇಕಾಗಿ ಗ್ರಾಮ ಪಂಚಾಯತ್ ಸದಸ್ಯನಾಗಿ ತಿಳಿದುಕೊಳ್ಳುವ ಉದ್ದೇಶದಿಂದ ಈ ಮಾಹಿತಿಯನ್ನು ನಿಮಗೆ ಕೋರಲಾಗಿದೆ. ಇದರ ಜೊತೆಗೆ ಆನ್ಲೈನ್ ಪ್ರತಿಯನ್ನು ಸಹ ಲಗತ್ತಿಸಿದ್ದೆ, ಇದುವರೆಗೂ ಕೊಟ್ಟಿಲ್ಲ.
ಮತ್ತು ಇ ಒ ಅವ್ರು ಏನಂದ್ರು ಮತ್ತೆ?
ಇವಾಗ ಇವಾಗ ಕೊಟ್ಟು ಕೊಟ್ಟು ಸುಸ್ತಾಗಿಬಿಟ್ಟಿದ್ದೀವಿ. ಇವ ಇವ ಮತ್ತೆ ಯಾರಾದರೂ ಸ್ವಲ್ಪ ನನ್ನಂಥವ್ರು ಅದಂದರೆ ಪೆಟ್ರೋಲ್ ಬ್ಯಾಂಕ್ ಹಾಕ್ಕೊಂತೀನಿ ಅಂದರೆ ಮನೆ ಹತ್ರ ಕೊಟ್ಟು ಬಂದಿದ್ದೇನೆ ಎನ್ ಒ ಸಿ.
ಅವ್ರು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ.
ಫೀಸ್ ಕಟ್ಸ್ಕೊಂಡಿಲ್ಲ, ಕಂದಾಯ ಕಟ್ಸ್ಕೊಂಡಿಲ್ಲ, ಒಂದು ರೂಪಾಯಿ ಕಂದಾಯ ಕಟ್ಸ್ಕೊಂಡಿಲ್ಲ, ಮಿಲ್ಲುಗಳಿಗೆ ಒಂದು ರೂಪಾಯಿ ಕಟ್ಸ್ಕೊಂಡಿಲ್ಲ, ಡ್ರಿಪ್ಪು ಫ್ಯಾಕ್ಟ್ರಿಗಳಿಗೆ ಕಂದಾಯ ಕಟ್ಸ್ಕೊಂಡಿಲ್ಲ. ರಾತ್ರೋ ರಾತ್ರಿನೇ ಕಂದಾಯನೂ ಇಲ್ದಂಗೆ ಎನ್ ಒ ಸಿ ಕೊಟ್ಟಿದ್ದಾನೆ. ಇವಾಗ ಬರ್ರಿ ಚಳ್ಳಕೆರೆ ರೋಡ್ಡು ಮತ್ತು ಬೊಮ್ಮನಹಳ್ಳಿ ರೋಡಲ್ಲಿರೋ ಇವಾಗ ತನಿಖೆ ಮಾಡ್ರಿ, ಒಂದು ರೂಪಾಯಿ ಕಂದಾಯ ಕಟ್ಸ್ಕೊಂಡಿಲ್ಲ. ಮತ್ತು ಈ ಕಡೆ ಪೆನ್ಗೊಂಡೆ ರಸ್ತೆ ಬಿಲ್ಲುಗಳು ಕಟ್ಸ್ಕೊಂಡಿಲ್ಲ. ಯಾರಾದರೂ ಬಡವ್ರದವ್ರು ಒಂದು ಸ್ವಲ್ಪ ಅಂತ ಇಂಥವ್ರು ಆದರೆ ಮೂರು ಲಕ್ಷ ಐದು ಲಕ್ಷ ಡಿಮ್ಯಾಂಡ್ ಮಾಡ್ತಾನೆ. ಮೊನ್ನೆ ಈ ಚಳ್ಳಕೆರೆ ರಸ್ತೆ ಹತ್ರ ಡಬಲ್ ಮಿಲ್ ಪಕ್ಕದಲ್ಲಿ ಒಬ್ಬರು ಮಿಲ್ಲು ತಗೊಂಡಿದ್ದಾರೆ. ಅವ್ರ ಮಿಲ್ಲು ಮಾರಿಬಿಟ್ಟು ಅದನ್ನೆಲ್ಲ ಅವ್ರಿಗೆ ಇದು ಮಾಡಬೇಕು, ಕಂದಾಯ ಸೆಟಲ್ಮೆಂಟ್ ಮಾಡ್ಕೊಂಬಕ್ಕೆ ಬಂದರೆ ಮೂರುವರೆ ಲಕ್ಷ ಕಂದಾಯ ಆಗ್ತದೆ ಅಂತ ಹೇಳವ್ರೆ. ಬಡ್ಡಿ ಅಸಲು ಅಂತ ಎಲ್ಲ ಲೆಕ್ಕಾಚಾರ ಮಾಡಿ ಮೂರುವರೆ ಲಕ್ಷ ಹೇಳವ್ರೆ. ಮೂರುವರೆ ಲಕ್ಷ ಅದಾಗಪ್ಪ ಅಂತ ಕೇಳಿದ್ರೆ, ಅಣ್ಣ ನಾನು ಐವತ್ತು ಲಕ್ಷ ಖರ್ಚು ಮಾಡಿದ್ದೀನಣ್ಣ, ಪಿ ಡಿ ಒ ಕೇಳೋಣ ಅಂತ ದೇವರಾಜ್ ಹೇಳ್ತಾರಂತ ಹೇಳಿ ಅವ್ರಿಗೆ ಒಂದೂವರೆ ಲಕ್ಷದ ಬಿಲ್ ಹಾಕಿ ಕೊಟ್ಟಾರೆ. ಇನ್ನೊಂದು ಲಕ್ಷ ಪಿ ಡಿ ಒನೂ ದೇವರಾಜು ಜೋಬ್ನಾಗ ಇಟ್ಕೊಂಡವ್ರಂತೆ. ಬೇಕಾದರೆ ಇವಾಗ ಅಲ್ಲಿ ಹೋಗಿ ತನಿಖೆ ಮಾಡಿದ್ರೆ ಗೊತ್ತಾಗ್ತದೆ. ಮೂರುವರೆ ಲಕ್ಷ ಇಸ್ಕೊಂಡು ಒಂದೂವರೆ ಲಕ್ಷ ಬಿಲ್ ಹಾಕವ್ರೆ, ಒಂದು ಲಕ್ಷ ಜೋಬ್ ಇಟ್ಕೊಂಡವ್ರೆ. ಒಂದು ಲೆಟರ್ ಹಾಕ್ತಾನೆ, ಒಂದು ಕಾರಣ ಕೇಳಿ ನೋಟಿಸ್ ಹಾಕ್ತಾನೆ, ಇನ್ನು ಈ ಕಡೆ ಬರಲ್ಲ. ಇನ್ನೊಂದು ಇದ್ರ ಜೊತೆಗೆ ನೋಡಿ, ಬರೀ ಇವೆ ಬಿಲ್ಲು ವೋಚರ್ಗಳು ಎಲ್ಲ ನಕಲಿ ಹಾಕ್ಕೊಂಡು ಈ ಪಿ ಡಿ ಒ ಬಂದ ಮೇಲೆ ಇಪ್ಪತ್ತೈದು ಲಕ್ಷ ಮೇಲೆ ಅವ್ಯವಹಾರ ಮಾಡಿದ್ದಾನೆ. ಹಿಂದೆ ಇದ್ದಂಥ ರವಿ ಜಾಮಗೊಂಡವರು ಇಪ್ಪತ್ತೈದು ಲಕ್ಷ ಬರೀ ಒಂದೇ ತಿಂಗಳು ಡ್ರಾ ಮಾಡ್ಕೊಂಡು ಹೋಗಿದ್ದಾರೆ ಅಂತೇಳಿ ನಾನು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿಗೆ ಕೊಟ್ಟಿದ್ದೆ ತನಿಖೆಗೆ. ಅವ್ರು ಬಂದು ಅರ್ಧ ಗಂಟೆ ಮಾತ್ರನೇ ಇದ್ದರು. ಅರ್ಧ ಗಂಟೆ ಇದ್ದು ತನಿಖಾ ತಂಡ ಅವ್ರಿಗೇನಾಯ್ತೋ ಏನೋ ಓಡೋದ್ರು ಓಡೋದ್ರು ಸುಮ್ಮನೆನೂ ಹೋಗಿಲ್ಲ, ಓಡೋದ್ರು. ತಿರುಗಿ ಮತ್ತೆ ಜಿಲ್ಲಾ ಪಂಚಾಯತ್ ಸಿ ಎಸ್ ಸಾಹೇಬ್ರಿಗೆ ಕೊಟ್ಟು ಬಂದಿದ್ದೆ. ಅವರೊಂದು ತನಿಖೆ ತಂಡ ಮಾಡಿದ್ದಾರೆ ನೋಡಿ. ತನಿಖೆ ತಂಡ ಮಾಡಿ ಇದುವರೆಗೂ ನಮ್ಗೆ ವರದಿ ಕೊಟ್ಟಿಲ್ಲ. ಮತ್ತೆ ಮೊನ್ನೆನೂ ಹೋಗಿದ್ರೆ ಏನು ಮಾಡಿಲ್ಲ. ಜೊತೆಗೆ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗ್ರಾಮ ನಮ್ಮದು ಸಾಂಕೊಂಡು ಮಾಡ್ತಾಯಿದ್ರು ಅನ್ನೋದನ್ನ ನಿಲ್ಲಿಸ್ರಿ ಅಂತ ಹೇಳಿರೋದನ್ನ ಡ್ರಾ ಮಾಡ್ಕೊಂಡವ್ರೆ. ಈ ಇಪ್ಪತ್ತೈದು ಲಕ್ಷ ರೂಪಾಯಿ ಕೇಳಿದ್ರಲ್ಲ, ಕೊಡ್ಲಿಲ್ವಲ್ಲ. ಮತ್ತೆ ನಿನ್ನೆವರೆಗೂ ನಿನ್ನೆ ಐದು ಗಂಟೆವರೆಗೂ ಕಾದವ್ರಂತೆ, ಆ ಓನರ್ ಏನಾದರೂ ದುಡ್ಡು ತಂದು ಕೊಡ್ತಾನೇನೋ ಮೀಟಿಂಗ್ ಮಾಡೋಣ ಅಂತ. ನಿನ್ನೆ ಐದೂವರೆವರೆಗೂ ಕಾದವ್ರೆ, ದುಡ್ಡು ತಂದು ಕೊಟ್ಟಿಲ್ಲ. ಆರು ಗಂಟೆಗೆ ಅಧ್ಯಕ್ಷರಿಗೆ ಟೈಫಾಯ್ಡ್ ಜ್ವರ ಬಂದೈತೋ ಯಾವ ಜ್ವರ ಬಂದೈತೋ ಗೊತ್ತಿಲ್ಲ. ನಾವು ಅವ್ರ ಬಗ್ಗೆ, ನಾವು ಅನಾರೋಗ್ಯದ ಬಗ್ಗೆ ನಾವು ಮಾತಾಡೋಕೆ ಹೋಗಲ್ಲ.
ಅವ್ರು ಕರೆಕ್ಟೇ ಆಗಿದ್ದರೆ, ಅವ್ರಿಗೆ ಇದೇ ಆಗಿದ್ದರೆ, ಬಂದಿದ್ದರೆ ಪಿ ಡಿ ಒ ಯಾಕೆ ಬಂದಿಲ್ಲ ಇವತ್ತು? ಸಾಮಾನ್ಯ ಸಭೆ ಪ- ಅಧ್ಯಕ್ಷರಿಗೆ ಜ್ವರ ಬಂದೈತೆ ಹೋಗಿ, ಈ ಪಿ ಡಿ ಒಗೆ ಅವ್ರ ಜೊತೆಗೂ ಇವ್ರಿಗೆ ಜ್ವರ ಬಂದೈತಾ? ಒಂದು ಅವ್ರ ಜೊತೆಗೆ ಜ್ವರ ಬಂದಿದ್ರೆ ಬಂದು ಏನಾದರೂ ಹೇಳ್ಬೇಕಲ್ಲ. ಅಲ್ಲಿ ಸೇರಿಕೊಂಡು ಮೀಟಿಂಗ್ ಮಾಡ್ತಾ ಇದ್ದಾನೆ. ಅಲ್ಲೆಲ್ಲ ಸದಸ್ಯರನ್ನ ಅವ್ರನ್ನ ಇವ್ರನ್ನ ಗುಂಪು ಕಟ್ಕೊಂಡು ಅವಿಂದ ಏನು ಗೊತ್ತಾ, ಯಾರು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಇಲ್ಲ ಈಗ ಯಾವ್ದಾನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇನ್ನೊಂದು ಆಗಿದ್ರೆ ಯಾವ್ದಾನ ಬರ್ತ್ಡೇಗಳಿದ್ರೆ ಅವತ್ತು ಹೋಗಿ ಅವ್ರಿಗೆ ಹೂನಾರ ಹಾಕಿ ಅವ್ರು ಹಿಂಬಾಲಿಸಿ ಮಾಡ್ಕೊಂಡು ಅಲ್ಲಿಂದ ಹಣ ನಾನು ನಿಮ್ಮ ಪರನಣ ನಿಮ್ಮ ಪರನಣ ನನಗೆ ಎಮ್ ಎಲ್ ಎಗೆ ಹೇಳ್ರಣ, ನನ್ನ ಮೇಲೆ ಏನು ಕ್ರಮ ಕೈಗೊಳ್ಬೇಡ್ರಿ, ಮತ್ತು ನನ್ನ ಅಮಾನತು ಮಾಡಿಸ್ಬೇಡ್ರಿ ಅನ್ನೋದು ಬಿಟ್ಟು ಇನ್ನೇನೇನು ಕೆಲಸ ನಮ್ಮ ಪಿ ಡಿ ಒಗೆ. ಬರ್ತಾನೆ ಇಲ್ಲಿ ಯಾವ್ದಾನ ಇಲ್ಲೆಲ್ಲ ಇದು ಮಾಡ್ಕೊಂತಾನೆ. ಯಾರ್ದು ಬರ್ತ್ಡೇ ಫಂಕ್ಷನ್ನು ಎಮ್ ಎಲ್ ಎಗಳದು ಎಂ ಪಿಗಳ ಜೊತೆ ಇರ್ತಾರೆ ನೋಡಿ, ಸೆಂಟ್ರಲ್ ಮಿನಿಸ್ಟ್ರು ಅವ್ರ ಜೊತೆ ಯಾರು ಚೆನ್ನಾಗಿರ್ತಾರೆ ಅವ್ರದ್ದು ನಮಗೆ ಗೊತ್ತಿರಲ್ಲ, ಅವ್ರದ್ದು ಬರ್ತ್ಡೇ ಫಂಕ್ಷನ್ ಚೆನ್ನಾಗಿ ಗೊತ್ತಿರ್ತದೆ ನಮ್ಮ ಪಿ ಡಿ ಒಗೆ. ಹೋಗ್ಬಿಡ್ತಾರೆ ಅಲ್ಲಿ ಹೂನಾರ ಹಾಕ್ತಾರೆ, ಓಕೆ ಇಂಥ ನಮ್ಮಂತ ಇಟ್ಕೊಂಡು ಅಣ್ಣ ಹೇಳೋಣ ಹೇಳೋಣ ಹೇಳೋಣ. ಇಲ್ಲಿ ಕೆಲಸ ಮಾಡೋಕ್ಕೆ ಆ ಎಲ್ಲ ಕಾಯಿಲೆ.